ಸುಮಾರು ವರ್ಷಗಳ ಕಾಲ ಮದುವೆ ಆಗಿ ಮಕ್ಕಳಾಗಿರೋದಿಲ್ಲ, ಅಂಥವ್ರಿಗೆ ಸಂತಾನ ಇಲ್ಲ ಅನ್ನುವಂಥವ್ರಿಗೆ, ಅದರಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ, ಅಂದರೆ ಮದುವೆ ಆಗಿರುವಂತಹ ಗೃಹಿಣಿಯರಿಗೆ ನಾವೇನು ಮಾಡ್ತೇವೆ, ಅವರು ಈ ಋತುಮತಿ ಆಗ್ತಾರೆ, ತಿಂಗಳಿಗೊಂದ್ಸರಿ ಮೆನ್ಸಸ್ ಆಗ್ತಾರೆ ಅಥವಾ ಪೀರಿಯಡ್ ಆಗ್ತಾರೆ. ಆ 5 ಡೇಸ್ ಆಗ್ತಾರೆ, ಜನರಲ್ ಆಗಿ 5 ಡೇಸ್ ಆಗ್ತಾರೆ. ಅದರಲ್ಲಿ ಮೊದಲನೇ 3 ದಿನ, ಮೊದಲನೇ ದಿನ, ಎರಡನೇ ದಿನ, ಮೂರನೇ ದಿನ, 3 ದಿನ ಅವರೇ ಬರಬೇಕಾಗುತ್ತೆ. ಅವ್ರಿಗೆ ಆಗಿಂದಾಗಲೇ ಕೆಲವೊಂದು ಮೂಲಿಕಾ ರಸವನ್ನು ಮತ್ತು ಮೂಲಿಕೆಗಳನ್ನು ಔಷಧಿ ಏನು ಕೊಡ್ತೀವಿ ಮಕ್ಕಳಾಗೋದಕ್ಕೆ. ಮೊದಲನೇ ದಿನ ಒಂದು ಔಷಧಿ ಕೊಡ್ತೇವೆ, ಎರಡನೇ ದಿನ ಇನ್ನೊಂದು ಔಷಧಿ ಕೊಡ್ತೇವೆ, ಮೂರನೇ ದಿನ ಇನ್ನೊಂದು ಔಷಧಿ ಕೊಡ್ತೇವೆ. ಈ 3 ದಿನ ಔಷಧಿಗಳು ತಗೊಳೋದ್ರಿಂದ ಕೆಲವ್ರಿಗೆ 15 ದಿನದಲ್ಲೇ ಕನ್ಸೀವ್ ಆಗಿದ್ದಾರೆ, ಕೆಲವರು 1 ತಿಂಗಳಲ್ಲೇ ಕನ್ಸೀವ್ ಆಗಿದ್ದಾರೆ, ಕೆಲವರು 1.5 ತಿಂಗಳಲ್ಲಿ ಕನ್ಸೀವ್ ಆಗಿದ್ದಾರೆ. 100% ರಿಸಲ್ಟ್ ಅಂತೂ ಇದೆ ಸರ್.
ನನ್ನ ಮಗ ಮಾಸ್ಟರ್ಸ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಫಾರಿನಲ್ಲಿ ಅಂದ್ಕೊಂಡಿದ್ದ. ಅದು ಇಲ್ಲಿ ಬಂದಾದಮೇಲೆ ಅದು ನೆರವೇರಿದೆ. ಇವಾಗ ಮಾಸ್ಟರ್ಸು ಮಾಡಿದ್ದಾನೆ, ಪ್ಲಸ್ ಅಲ್ಲಿ ಕೆಲಸ ಕೂಡ ಸಿಕ್ಕಿದೆ UKನಲ್ಲಿ, ಇಂಗ್ಲೆಂಡಲ್ಲಿ. ಎಲ್ಲ ಸ್ವಾಮಿ ಮಹಿಮೆ.
ಇಲ್ಲಿ ನಾವು ಯಾರ ಹತ್ರನೂ ಕೂಡ ಹೆಚ್ಚಾಗಿ ದುಡ್ಡು ತಗೊಳೋದು, ಹಣ ತಗೊಳೋದು, ದಂಧೆ ಮಾಡೋದು ಮಾಡೋದಿಲ್ಲ. ಇದೇನಿದ್ರು ದೈವ ಪ್ರೇರಣೆಯಂತೆ, ದೈವಾನುಗ್ರಹದಂತೆ, ದೇವರ ಒಂದು ಆಶೀರ್ವಾದದೊಂದಿಗೆ ಈ ಒಂದು ದೇವಸ್ಥಾನ ನಡೀತಾ ಇದೆ. ಎಲ್ಲರಿಗೂ ಕೂಡ ಅಷ್ಟೇ ಸುಲಭವಾಗಿ, ಸೂಕ್ಷ್ಮವಾಗಿ ಪರಿಹಾರಗಳನ್ನು ಇಲ್ಲಿ ನಾವು ಹೇಳ್ಕೊಡ್ತೇವೆ. ಮತ್ತು ಯಾರೇ ಬರಲಿ ಅವರಿಗೆ ಸಮಸ್ಯೆ ಏನು ಅಂತ ಮೊದಲು ಕಂಡು ಹಿಡಿದು ಅವ್ರಿಗೆಲ್ಲ ಸಮಸ್ಯೆಗೂ ದೇವರ ಮುಖಾಂತರ ಅವರಿಗೆ ಪರಿಹಾರವನ್ನು ಕೊಡ್ತೇವೆ.
ಸುಶೀಲಾ ಅಂತ. ನಾವು ಅವಾಗ ಅವಾಗ ಬರ್ತಾ ಇರ್ತೀವಿ. ಇಲ್ಲಿ ಬಂದ್ಮೇಲೆ ನಮ್ಮ ಮಕ್ಕಳೆಲ್ಲ ಚೆನ್ನಾಗಿ, ನನ್ನ ಮಗ ಒಬ್ನು MSc ಮಾಡ್ತಾ ಇದ್ದ, ಈಗ ಚೆನ್ನಾಗಿ ಓದಿ ಎಲ್ಲ ಮಾರ್ಕ್ಸ್ ಎಲ್ಲ ಚೆನ್ನಾಗಿ ಬಂದು ಚೆನ್ನಾಗಿ ಓದ್ತಾ ಇದ್ದಾನೆ. ನಾನು ದೊಡ್ಡವನಿಗೆ ಒಂದು ಒಳ್ಳೆ ಕೆಲಸ ಸಿಗುತ್ತ, ಪುಣೆಯಲ್ಲಿ ಸಿಕ್ತು.
ಸರ್, ಇದೆಲ್ಲ ಏನಪ್ಪಾ ಅಂದರೆ ಇದೆಲ್ಲ ಸರ್ಟಿಫೈಡ್ ಕೋರ್ಸಸ್. ಅಂದರೆ ನಾವು ಅಲ್ಲಿ ತರಬೇತಿಗೆ ಹೋಗಿ ನ್ಯೂಕ್ಲಿಯರ್ ಸೈಂಟಿಸ್ಟ್ಗಳು ಕೆಲವೊಬ್ಬರು ಇದಕ್ಕೆ ತರಬೇತಿ ಕೊಡ್ತಾರೆ. ಆ ಒಬ್ಬರ ವಿಜ್ಞಾನಿಗಳ ಬಳಿ ಹೋಗಿ ನಾವು ನಾನಾ ವಿಧವಾದ ಸರ್ಟಿಫೈಡ್ ಕೋರ್ಸಸ್ ಸುಮಾರು ದಿನಗಳ ಕಾಲ ಅಲ್ಲೇ ಉಳ್ಕೊಂಡಿದ್ದು ನಾವು ಈ ಒಂದು ವಿದ್ಯೆಯನ್ನು ಕಲ್ತ್ಕೊಂಡು ಬಂದಿರ್ತೇವೆ. ಇದರಲ್ಲಿ ವೈಜ್ಞಾನಿಕವಾಗಿ ಈಗ ಕೊರೋನಾ ಬಂದ ಸಂದರ್ಭದಲ್ಲಿ ನಮಗೆ ಥರ್ಮಲ್ ಸ್ಕ್ಯಾನರ್ ಹಿಡ್ತಾ ಇದ್ರು. ಈ ಥರ ಯಾವುದೇ ಒಂದು ಗುಡಿಗೆ ಹೋಗಲಿ ಅಥವಾ ದೇವಸ್ಥಾನಕ್ಕೆ ಹೋಗಲಿ ಅಥವಾ ಹಾಸ್ಪಿಟ್ಲ್ಗೆ ಹೋಗಲಿ, ಒಳಗಡೆ ಹೋಗೋ ಮುನ್ನ ಥರ್ಮಲ್ ಸ್ಕ್ಯಾನರ್ ಇಡ್ತಾ ಇದ್ರು. ಮೊದಲೆಲ್ಲ ಏನು ಮಾಡ್ತಾ ಇದ್ರು, ಥರ್ಮಾಮೀಟರ್ ಬಾಯಲ್ಲಿ ಇಡ್ತಾ ಇದ್ರು. ಈಗ ಥರ್ಮಲ್ ಸ್ಕ್ಯಾನರ್ನ ಸೆನ್ಸರ್ನ ಇಟ್ಟು ಕಂಡುಹಿಡಿತಾ ಇದ್ರು. ಅದೇ ರೀತಿಯಾಗಿ ಈ ಒಂದು ಸ್ಕ್ಯಾನರ್ ಮೆಷಿನ್ ಅಲ್ಲಿ ಕಣ್ಣಿಗೆ ಕಾಣಿಸಿದಂತಹ ಅಗೋಚರ ಸಮಸ್ಯೆಗಳನ್ನ, ಅಂದ್ರೆ ಸುಮಾರು ಜನ ಏನಾಗುತ್ತೆ ಈಗ ಭ್ರಮೆ ಅವರಿಗೆ, ಅಂದ್ರೆ ಏನೋ ಒಂದು ಭಯ, ಯಾವುದೋ ಒಂದು ಸಮಸ್ಯೆ ಬಂದಾಗ ಏನ್ ಮಾಡ್ತಾರೆ, ಯಾರೋ ಒಬ್ರು ಮೈ ಮೇಲೆ ಬರೋ ಹತ್ರಗೋ ಅಥವಾ ಯಾವುದೋ ಒಂದು ಅಂಜನ ನೋಡೋ ಹತ್ರಗೋ ಹೋಗ್ತಾರೆ. ಅಥವಾ ಪಕ್ಕದ ಮನೆಯವರು, ಅಕ್ಕದ ಮನೆಯವರು ಯಾರೋ ಸಣ್ಣ ಪುಟ್ಟ ಬೂಟಾಟಿಕೆ ಜ್ಯೋತಿಷ್ಯಗಳ ಹತ್ರ ಅಥವಾ ಡೋಂಗಿ ಸ್ವಾಮಿಗಳ ಹತ್ರ ಹೋಗ್ತಾರೆ. ಅವರು ದುಡ್ಡು ಮಾಡುವಂತಹ ಒಂದು ದಂಧೆಯನ್ನು ಇಟ್ಕೊಂಡು ಏನ್ ಮಾಡ್ತಾರೆ, ಬಂದಂತಹ ಯಾರೇ ಬರಲಿ ಅವರಿಗೆ ನಿಮ್ಗೊಂದು ಮಾಟಮಂತ್ರ ಆಗಿದೆ, ಭೂತಪ್ರೇತ ಆಗಿದೆ, ನಿಮ್ ಚಿಕ್ಕಪ್ಪ ಮಾಡಿದ್ದಾರೆ, ದೊಡ್ಡಪ್ಪ ಮಾಡಿದ್ದಾರೆ, ಈ ರೀತಿಯಾಗಿ ಹೇಳಿ ಅವ್ರ ತಲೆ ಕೆಡಿಸಿ ಅವ್ರ ಹತ್ರ ದುಡ್ಡು ಮಾಡುವಂತಹ ಒಂದು ದಂಧೆ ಹೆಚ್ಚಾಗ್ಬಿಟ್ಟಿದೆ ಈ ಒಂದು ಇತ್ತೀಚಿನ ದಿನಗಳಲ್ಲಿ. ನಮ್ಮಲ್ಲೇನಾಗುತ್ತೆ, ಯಾರೇ ಬರಲಿ ಭಕ್ತಾದಿಗಳನ್ನ ನಾವೇನ್ ಮಾಡ್ತೀವಿ, ಯಾವ ರೀತಿಯಾಗಿ ಅವ್ರ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅಂತ ಫಸ್ಟ್ ನಾವು ಕಂಡುಹಿಡಿತೀವಿ, ಅಂದ್ರೆ ಡಯಾಗ್ನೈಸ್ ಮಾಡ್ತೀವಿ. ಈಗ ಪ್ರತಿ ಮನುಷ್ಯನಿಗೂ ಕೂಡ 3 ರೀತಿಯಲ್ಲಿ ಸಮಸ್ಯೆ ಬರುತ್ತೆ. ಒಂದು ಜ್ಯೋತಿಷ್ಯ ರೀತ್ಯ, ಅಂದ್ರೆ ಜನ್ಮಕುಂಡಲಿ ಪ್ರಕಾರ ಆಗಬಹುದು ಅಥವಾ ಗೋಚಾರ ರೀತಿಯ ಆಗಬಹುದು, ಅವರಿಗೆ ಜ್ಯೋತಿಷ್ಯ ರೀತಿಯ ಸಮಸ್ಯೆ ಬರುತ್ತೆ. ಎರಡನೇದು ವಾಸ ಮಾಡುವಂತಹ ವಾಸಸ್ಥಾನ ಅಥವಾ ವ್ಯಾಪಾರ ಮಾಡುವಂತಹ ಜಾಗ, ಆ ಒಂದು ಜಾಗದ ವಾಸ್ತು ಚೆನ್ನಾಗಿಲ್ಲ ಅಂದ್ರೂ ಕೂಡ ಮನುಷ್ಯನಿಗೆ ಸಮಸ್ಯೆಗಳು ಬರುತ್ತೆ. ಮೂರನೇದು ಅಗೋಚರ ಸಮಸ್ಯೆ, ಕಣ್ಣಿಗೆ ಕಾಣಿಸಿದಂತಹ ಸಮಸ್ಯೆಗಳು. ಅದರಲ್ಲಿ ಮಾಟಾಮಂತ್ರ ಒಂದು, ಭೂತ ಪ್ರೇತ ಅಂದರೆ ಪ್ರೇತ ಬಾಧೆ ಒಂದು, ಮೂರನೇದು ಭೂಗರ್ಭದಿಂದ ಬರುವಂತಹ ಸಮಸ್ಯೆ. ಅಂದರೆ ನಾವು ವಾಸ ಮಾಡುವಂತಹ ಅಥವಾ ಒಂದು ಮಿನಿಮಮ್ 6 ರಿಂದ 8 ಗಂಟೆಗಳ ಕಾಲ ಎಲ್ಲಿ ನಾವು ಕುಳಿತುಕೊಂತೀವೋ, ಅದು ಆಫೀಸ್ ಆಗ್ಬೋದು, ಮನೆ ಆಗ್ಬೋದು, ಅಥವಾ ನಾವು ವ್ಯಾಪಾರ ಮಾಡುವಂಥ ಸ್ಥಳ ಆಗ್ಬೋದು, ಆ ಸ್ಥಳದಲ್ಲಿ ಸ್ಥಾನಬಲ ಇಲ್ಲ ಅಂದಾಗ, ಸ್ಥಾನಬಲ ಅಂದ್ರೆ ಏನಪ್ಪಾ ಅಂದ್ರೆ ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ, ಒಂದು ಧನಾತ್ಮಕ ಶಕ್ತಿ, ಒಂದು ದೈವಿ ಶಕ್ತಿ ಇಲ್ಲ ಅಂದಾಗ ನಾವಲ್ಲಿ ಅಭಿವೃದ್ಧಿ ಆಗೋದಿಲ್ಲ. ಇವೆಲ್ಲ ಹೇಗೆ ಗೊತ್ತಾಗುತ್ತೆ ಅಂದ್ರೆ ಇವೆಲ್ಲ ಕಣ್ಣಿಗೆ ಕಾಣಿಸೋದಿಲ್ಲ. ಈ ಥರ ಕಣ್ಣಿಗೆ ಕಾಣಿಸಿದಂತಹ ಎಲ್ಲ ಸಮಸ್ಯೆಗಳನ್ನು ನಾವು ಈ ಒಂದು ವೈಜ್ಞಾನಿಕವಾದಂತಹ ಒಂದು ಯಂತ್ರದಿಂದ, ಮಿಷನ್ನಿಂದ ನಾವು ಕಂಡಿರ್ತೇವೆ. ಯಾವುದೇ ಒಂದು ವ್ಯಕ್ತಿ ಬಂದಾಗ ಜ್ಯೋತಿಷ್ಯ ರೀತಿಯ ಸಮಸ್ಯೆ ಇದೆಯಾ ಅಥವಾ ವಾಸ್ತುರೀತ್ಯ ಸಮಸ್ಯೆ ಇದೆಯಾ ಅಥವಾ ಆ ಒಂದು ವ್ಯಕ್ತಿ ಅಗೋಚರ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅಂತ ನಾವು ಮೊದಲೇನು ಮಾಡ್ತೇವೆ, ಅವ್ರನ್ನ ಡಯಾಗ್ನೈಸ್ ಮಾಡ್ತೀವಿ, ಅಂದರೆ ಪರೀಕ್ಷೆ ಮಾಡ್ತೀವಿ. ಅದೇ ರೀತಿಯಾಗಿ ಕವಡೆ ಶಾಸ್ತ್ರ ಆಗ್ಬೋದು, ತೆಂಗಿನಕಾಯಿ ಶಾಸ್ತ್ರ ಆಗ್ಬೋದು, ತಾಂಬೂಲ ಶಾಸ್ತ್ರ ಆಗ್ಬೋದು, ಅಥವಾ ಅವರು ತಂದಿರುವಂತಹ ಯಾವುದೇ ದ್ರವ್ಯಗಳು ಅಂದರೆ ಹೂವು ಆಗ್ಬೋದು, ಎಲೆ ಅಡಿಕೆ ಆಗ್ಬೋದು, ಯಾವುದೇ ರೀತಿಯಾದಂಥ ಪದಾರ್ಥಗಳಿಂದ ನಾನಾ ವಿಧವಾಗಿ ನಾವು ಅವ್ರಿಗೇನು ಮಾಡ್ತೇವೆ, ಪರೀಕ್ಷೆಯನ್ನು ಮಾಡ್ತೇವೆ. ಪರೀಕ್ಷೆಯನ್ನು ಮಾಡಿದ ನಂತರ ಅವರಿಗೆ ಸಮಸ್ಯೆ ಏನಿದೆ ಅಂತ ನಿಖರವಾಗಿ ನಾವು ಕಂಡು ಹಿಡಿದು ಅದಕ್ಕೆ ಸೂಕ್ತವಾದಂತಹ ಪರಿಹಾರಗಳನ್ನು ಮಾಡಿ ಅವರ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಈ ಒಂದು ದೈವಾನುಗ್ರಹದ ಮೂಲಕ ನಾವು ನೀಡ್ತೇವೆ ಸರ್. ಎಲ್ಲರಿಗೂ ಇಲ್ಲಿ ಸಾಕಷ್ಟು ಜನಗಳಿಗೆ, ಸಾವಿರಾರು ಜನಗಳಿಗೆ ಇಲ್ಲಿ ಮದುವೆ ಆಗದಿರೋರಿಗೆ ಮದುವೆ ಆಗಿದೆ, ಮಕ್ಕಳಾಗದಿರೋರಿಗೆ ಮಕ್ಕಳಾಗಿದೆ, ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗಿದೆ. ಎಷ್ಟೋ ಜನಗಳಿಗೆ ಕೋರ್ಟು ಕಚೇರಿ ಸಮಸ್ಯೆಗಳು, ಭೂ ವಿವಾದಗಳು, ನಾನಾ ವಿಧವಾದಂತಹ ಮಾಟಾಮಂತ್ರ ಬಾಧೆಗಳು, ಪ್ರೇತಾತ್ಮ ಬಾಧೆಗಳು, ಅನೇಕ ಜನಕ್ಕೆ ಅನೇಕ ಸಮಸ್ಯೆಗಳು ಪರಿಹಾರ ಆಗಿದೆ. ಹಾಗಾಗಿ ಈ ಒಂದು ದೇವಸ್ಥಾನ ಸಪ್ತ ಋಷಿಗಳ ಅನುಗ್ರಹದಿಂದ ಇಲ್ಲಿ ನೋಡಿ, ಈ ರೀತಿಯಾದಂತಹ ದೇವಸ್ಥಾನ ನಿಮಗೆ ನಮ್ಮ ಆಲ್ ಓವರ್ ಇಂಡಿಯಾದಲ್ಲೇ ಎಲ್ಲೂ ಸಿಗೋದಿಲ್ಲ. ಯಾಕಂದ್ರೆ ಶನಿ, ಗುರು ಮತ್ತೆ ಲಕ್ಷ್ಮೀ ನರಸಿಂಹಸ್ವಾಮಿ, ಕುಕ್ಕುಟಾಸನ ಗಣಪತಿ, ಸಾಲಿಗ್ರಾಮ ನಂಜುಂಡೇಶ್ವರ, ದಂಪತಿ ಸಮೇತ ನವಗ್ರಹಗಳು, ಪಂಚಮುಖಿ ಆಂಜನೇಯ ಸ್ವಾಮಿ, ಈ ಎಲ್ಲ ದೇವಾನು ದೇವತೆಗಳು ಕೂಡ ಒಂದೇ ಜಾಗದಲ್ಲಿದ್ದಾರೆ. ಇಲ್ಲಿ ನಾವು ಯಾರತ್ರನೂ ಕೂಡ ಹೆಚ್ಚಾಗಿ ದುಡ್ಡು ತಗೊಳೋದು, ಹಣ ತಗೊಳೋದು, ದಂಧೆ ಮಾಡೋದು ಮಾಡೋದಿಲ್ಲ. ಇದೇನಿದ್ರು ದೈವ ಪ್ರೇರಣೆಯಂತೆ, ದೈವಾನುಗ್ರಹದಂತೆ, ದೇವರ ಒಂದು ಆಶೀರ್ವಾದದೊಂದಿಗೆ ಈ ಒಂದು ದೇವಸ್ಥಾನ ನಡೀತಾ ಇದೆ. ಎಲ್ಲರಿಗೂ ಕೂಡ ಅಷ್ಟೇ ಸುಲಭವಾಗಿ, ಸೂಕ್ಷ್ಮವಾಗಿ ಪರಿಹಾರಗಳನ್ನು ಇಲ್ಲಿ ನಾವು ಹೇಳ್ಕೊಡ್ತೇವೆ. ಮತ್ತೆ ಯಾರೇ ಬರಲಿ ಅವರಿಗೆ ಸಮಸ್ಯೆ ಏನು ಅಂತ ಮೊದಲು ಕಂಡು ಹಿಡಿದು ಅವ್ರಿಗೆಲ್ಲ ಸಮಸ್ಯೆಗೂ ದೇವರ ಮುಖಾಂತರ ಅವರಿಗೆ ಪರಿಹಾರವನ್ನು ಕೊಡ್ತೇವೆ. ಒಂದು ದೇಹದಲ್ಲಿ ದೈವಿ ಶಕ್ತಿ ಇದೆಯಾ ಇಲ್ವಾ ಅಂತ ಕಂಡುಹಿಡಿಬೇಕಂದ್ರೆ ಈ ಒಂದು ಪದಾರ್ಥವನ್ನು ಹಾಕೊಂಡು ಆ ಒಂದು ವ್ಯಕ್ತಿಗಾಗ್ಬೋದು, ವಸ್ತುಗಾಗ್ಬೋದು, ಅಥವಾ ಆ ಮನೆಯಲ್ಲಿ ನಾವು ಚೆಕ್ ಮಾಡ್ಕೊಂಡಾಗ ಈ ಒಂದು ಪದಾರ್ಥದಿಂದ ನಮಗೆ ದೈವಿ ಶಕ್ತಿ ಅಂದ್ರೆ ಪಾಸಿಟಿವ್ ಎನರ್ಜಿ ಇದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಮತ್ತೆ ನೆಗೆಟಿವ್ ಎನರ್ಜಿ ಅಂದ್ರೆ ಕೆಟ್ಟ ಶಕ್ತಿ, ಮಾಟ ಮಂತ್ರ ಆಗ್ಬೋದು. ಮಾಟ ಮಂತ್ರ ಕಂಡುಹಿಡಿಬೇಕಂದ್ರೆ ಈ ಒಂದು ಸ್ಯಾಂಪಲ್ ಬಾಟಲ್ಸ್ ಹಾಕೊಂತೀವಿ. ಅಂದ್ರೆ ಒಂದೊಂದು ಈ ಒಂದು ಸ್ಯಾಂಪಲ್ ಬಾಟಲ್ಸ್ ಒಂದೊಂದು ಸಮಸ್ಯೆಯನ್ನು ಕಂಡುಹಿಡಿಯೋದಕ್ಕೆ ನಾವು ಉಪಯೋಗಿಸುವಂತಹ ಪದಾರ್ಥಗಳು.
ಸೊಣ್ಣಳ್ಳಿಯವರು, 5 ಕಿಲೋಮೀಟರ್ ಆಗುತ್ತೆ ಸೊಣ್ಣಳ್ಳಿ, maluru ತಾಲೂಕು ಸೊಣ್ಣಳ್ಳಿಯವರು. ನಾವು ಅಲ್ಲಿಂದ ಇಲ್ಲಿ ತುಂಬ 15 ವರ್ಷ ಇದೆ ನಾವು maluru ಗೆ ಬಂದು.
ಟೌನಲ್ಲಿದ್ದರೆ ಆಮೇಲೆ ಇಲ್ಲಿ ಸೈಟ್ ತಗೊಂಡು ಮನೆ ಕಟ್ಕೊಂಡು ಇಲ್ಲಿ ವಾಸ ಇದ್ದೀರಿ ನಾವು ಈಗ. ಆಮೇಲೆ ಸೊಣ್ಣಳ್ಳಿ ಹತ್ರ 2 ಸೈಟ್ ಇದ್ವು ಇಲ್ಲಿ. ತುಂಬ ದಿವಸದಿಂದ ಸೇಲ್ ಮಾಡಲಿಲ್ಲ, ಹಿಂಗೆ ಓಡಾಡ್ಕೊಂಡು ಇದು ಮಾಡ್ಕೊಂಡು ಸೇಲ್ ಮಾಡಲಿಲ್ಲ, ಆಗಲಿಲ್ಲ. ಆಮೇಲೆ ಅದಕ್ಕೋಸ್ಕರ ಅಲ್ಲಿ ನಾನು ಸಿನಿಮಾತ್ಮನಿಗೆ ಹರಕೆ ಮಾಡಿಕೊಂಡೆ ನಾನು. ಇಷ್ಟು ದಿವಸದಲ್ಲಿ ನನಗೆ ದೇವ್ರು ಒಳ್ಳೇದು ಮಾಡಿ ಸೈಟ್ ಸೇಲ್ ಆಗೋಗ್ಬಿಟ್ರೆ ದೇವಸ್ಥಾನಕ್ಕೆ ಒಂದು ಅಲಾರಮು ಗಂಟೆ ಒಂದು ತಂದು ಕೊಡ್ತೀನಿ ಅಂತೇಳಿ ನಾನು ಮಕ್ಕೊಂಡು ಹರಕೆ ಮಾಡ್ಕೊಂಡಿದ್ದೆ. ಅದಕ್ಕೆ ಹರಕೆ ಆಯಿತು, ಸೈಟು ವ್ಯಾಪಾರ ಆಯಿತು, ಸೇಲ್ ಆಯಿತು, ರಿಜಿಸ್ಟ್ರ್ ಆಗೋಯಿತು. ಆಮೇಲೆ ನಾನು ತಂದು ಕೊಡಬೇಕಲ್ಲ, ಅದಕ್ಕೋಸ್ಕರ ನಾನು ಒಂದು ಗಂಟೆ ದೇವಸ್ಥಾನಕ್ಕೆ ತಂದು ಕೊಟ್ಟಿದ್ದೆ. ಕೊಟ್ಟು ನಾನು ಪೂಜೆ ಮಾಡಿಕೊಂಡು ಹೋದೆ ನಾನು. ಈಗ ಶನಿಮಾತ್ಮಗೆ ಎಣ್ಣೆ ಬೇಜಾರು ಬಂದು ಎಣ್ಣೆ ಹಾಕ್ತಾರೆ, ನಾವು ಹಾಕ್ತೀರಿ, ನಾವು ಡೈಲಿ ಬರ್ತೀರಿ ಇಲ್ಲಿ. ಅವ್ರು ಬರಲಿ ಬರ್ದವ ಇಲ್ಲ ಅರ್ಚಕರು, ನಾವು ಡೈಲಿ ಬರ್ತೀರಿ, ಹೂವು ತರ್ತೀರಿ, ಕೊಡ್ತೀರಿ, ಹೋಗ್ತೀರಿ, ಪೂಜೆ ಮಾಡ್ಕೊಂಡು ಹೋಗೇ ಹೋಗ್ತೀರಿ ನಾವು. ಈಗ ನಮ್ಗೆ ಸ್ವಲ್ಪ ದೇವರು ಒಳ್ಳೇದು ಮಾಡಿದೆ. ಇಲ್ಲಿ ಶನಿಮಾತ್ಮ ದೇವರಿದೆ, ನರಸಿಂಹಸ್ವಾಮಿ ಇಲ್ಲಿ ತಾಲೂಕಿನಲ್ಲಿ ಈ ಕಡೆ ಇಲ್ಲಿ ಇಲ್ಲ, ಬೇರೆ ಕಡೆ ಇರ್ಬೋದು, ತಾಲೂಕಿನಲ್ಲಿ ಬೇರೆ ಕಡೆ ಇರುತ್ತೆ, ಮಡವಾಳ ಆ ಕಡೆ ಇಲ್ಲ, ಇಲ್ಲಿ ಯಾವುದೂ ಇಲ್ಲ.
ಇರುತ್ತೆ. ಹ್ಮ್
ಅದಕ್ಕೋಸ್ಕರ ಈಗ ತುಂಬ ಜನ ಬರ್ತಾರೆ ಇಲ್ಲಿ, ಪೂಜೆಗಳು ಮಾಡ್ಕೊತಾರೆ, ಹೋಮಗಳು ಮಾಡ್ತಾರೆ, ಗ್ರೂಪ್ ಇದು ಮದುವೆಗಳು ಮಾಡ್ಕೊಂಡು ಹೋಗ್ತಾರೆ, ನಾಮಕರಣಗಳು ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಎಲ್ಲಕ್ಕೂ ಅನುಕೂಲ ಇದೆ ಇಲ್ಲಿ. ಅದಕ್ಕೆ ತುಂಬ ದಿವಸ ಈ ವೈಟ್ ಗಾರ್ಡನ್ ಎಲ್ಲ ಬೇರೆ ಕಡೆ ವಾಲ ಟೌನಲ್ಲೂ ಬರ್ತಾರೆ ಇಲ್ಲಿ, ವೈಟ್ ಗಾರ್ಡನ್ ಎಲ್ಲ ಬೇರೆಯವರು ಎಲ್ಲ ಬರ್ತಾರೆ ಇಲ್ಲಿ.
ಹ್ಮ್.
ಮಾಟ ಮಂತ್ರ ಆಗಿದೆ, ಆ ಥರ ತುಂಬಾ ಸಮಸ್ಯೆಗಳು, ದೆವ್ವ ಹಿಡಿದಿದೆ ಅಂತ ಹೇಳ್ತಾರೆ. ಅದನ್ನ ಹೆಂಗ್ ಗೊತ್ತಾಗುತ್ತೆ ಜನಗಳಿಗೆ?
ಸರ್ ನೋಡಿ, ಯಾವುದೇ ಒಬ್ಬ ವ್ಯಕ್ತಿ ಬಂದಾಗ ಆ ಒಂದು ಮನುಷ್ಯನ ಲಕ್ಷಣವನ್ನು ನಾವು ನೋಡ್ತೀವಿ, ಅವರ ಒಂದು ಭಾವನೆಗಳನ್ನ ನೋಡ್ತೀವಿ, ಬಿಹೇವಿಯರ್ಸ್ ನೋಡ್ತೀವಿ. ಜೊತೆಯಲ್ಲಿ ಅವರು ಏನಾದ್ರು ಪೂಜಾ ಸಾಮಗ್ರಿಗೆ ತಗೊಂಡ್ಬಂದಾಗ, ಎಕ್ಸಾಂಪಲ್ಗೆ ನಿಮಗೆ ಹೂವು ತಂದಿರ್ಬೋದು, ಎಲೆ ಅಡಿಕೆ ತಂದಿರ್ಬೋದು, ಅಥವಾ ಬೇರೆ ಯಾವುದೇ ಪದಾರ್ಥ ತಗೊಂಡ್ಬಂದಿದ್ರು ಕೂಡ ನಾವು ಎಲೆ ಅಡಿಕೆ ಶಾಸ್ತ್ರವನ್ನು ನೋಡ್ತೇವೆ, ತೆಂಗಿನಕಾಯಿ ಶಾಸ್ತ್ರ ನೋಡ್ತೇವೆ. ಅದೇ ರೀತಿಯಾಗಿ ಕವಡೆಯಿಂದ ನಾವೇನು ಮಾಡ್ತೀವಿ, ಪ್ರಶ್ನಾಲಗ್ನವನ್ನು ಕೂಡ ಹಾಕ್ತೇವೆ, ಮತ್ತು ಕವಡೆ ಶಾಸ್ತ್ರವನ್ನು ನೋಡ್ತೇವೆ. ಈ ರೀತಿಯಾಗಿ ಮತ್ತು ವೈಜ್ಞಾನಿಕವಾಗಿ ನಮ್ಮ ಹತ್ರ ಸ್ಕ್ಯಾನರ್ ಮೆಷಿನ್ ಇದೆ. ಆ ಎಲ್ಲ ರೀತಿಯಾಗಿ ನಾವು ಅವ್ರನ್ನ ಡಯಾಗ್ನೈಸ್ ಮಾಡಿ ಅವರಲ್ಲಿ ಸಮಸ್ಯೆ ಏನಿದೆ, ಮಾಟಮಂತ್ರ ಆಗಿದೆಯಾ ಇಲ್ವಾ, ಅವ್ರ ಮನೆಯಿಂದ ಕಸ ಮತ್ತು ನೀರನ್ನು ಕೂಡ ತರಿಸ್ತೀವಿ. ಅಂದರೆ ಸಂಪಲ್ ನೀರಿರುತ್ತೆ, ಆ ನೀರನ್ನು ಮತ್ತೆ ಮನೆಯಲ್ಲಿ ಕಸ ಗುಡಿಸ್ಕೊಳ್ಬೇಕು. ಆ ಕಸವನ್ನು ಒಂದು ಸ್ವಲ್ಪ ಪೇಪರಲ್ಲಿ ತರಿಸ್ತೀವಿ. ಮನೆಯಲ್ಲಿರುವಂತಹ ಕಸ ಮತ್ತು ಮನೆಯಲ್ಲಿರುವಂತಹ ನೀರು ಪ್ಲಸ್ ಯಾವ ವ್ಯಕ್ತಿಗೆ ತೊಂದರೆ ಆಗಿದೆ ಅಂತ ಹೇಳ್ತಾರೋ ಆ ವ್ಯಕ್ತಿನ ಕರ್ಕೊಂಡು ಬರ್ಬೇಕಾಗುತ್ತೆ. ಇನ್ ಕೇಸ್ ಆ ವ್ಯಕ್ತಿ ಎಲ್ಲೋ ಫಾರಿನಲ್ಲಿ ಇದ್ದಾರೆ ಅಂದಾಗ ಅವರ ಒಂದು ಫೋಟೋ ತೊಗೊಂಬಂದ್ರು ಕೂಡ ಸಾಕು, ನಾವು ಅವ್ರಿಗೆ ಮಾಟಮಂತ್ರ ಆಗಿದೆಯಾ, ಭೂತಪ್ರೇತ ಆಗಿದೆಯಾ ಇಲ್ವಾ ಅಂತ ನಾನಾ ವಿಧವಾಗಿ ಪರೀಕ್ಷೆ ಮಾಡುವಂತಹ ಮುಖಾಂತರ ಅವ್ರಿಗೆ ಆಗಿದೆಯಾ ಇಲ್ವಾ, ಭೂತಪ್ರೇತ ಆಗಲಿ ಮಾಟಮಂತ್ರ ಆಗಿದೆಯಾ ಇಲ್ವಾ ಅಂತ ಅಕ್ಯುರೇಟ್ ಆಗಿ ನಿಖರವಾಗಿ 1000% ನಾನು ಅವ್ರಿಗೆ ಹೇಳ್ಬೋದು ಸರ್. ಅದು ನಾವು ಅವ್ರಿಗೆ ಉಚಿತವಾಗಿ ಮಾಡ್ಕೊಡ್ತೀವಿ ಸರ್. ಮತ್ತು ಪರಿಹಾರಗಳನ್ನು ಕೂಡ ನಾವು ಅವ್ರಿಗೆ ಏನಿದೆಯೋ ಮಾಡ್ಕೊಡ್ತೀವಿ ಸರ್.
ಸುಶೀಲಾ ಅಂತ. ನಾವು ಅವಾಗ ಅವಾಗ ಬರ್ತಾ ಇರ್ತೀವಿ. ಇಲ್ಲಿ ಬಂದಮೇಲೆ ನಮ್ಮ ಮಕ್ಕಳೆಲ್ಲ ಚೆನ್ನಾಗಿ, ನನ್ನ ಮಗ ಒಬ್ಬನು MSc ಮಾಡ್ತಾಯಿದ್ದ, ಈಗ ಚೆನ್ನಾಗಿ ಓದಿ ಎಲ್ಲ ಮಾರ್ಕ್ಸ್ ಎಲ್ಲ ಚೆನ್ನಾಗಿ ಬಂದು ಚೆನ್ನಾಗಿ ಓದ್ತಾ ಇದ್ದಾನೆ. ನಾನು ದೊಡ್ಡವನಿಗೆ ಒಂದು ಒಳ್ಳೆ ಕೆಲಸ ಸಿಗುತ್ತು, ಪುಣೆಯಲ್ಲಿ ಸಿಕ್ತು. ಇವಾಗ ಮತ್ತೆ ಈಗ ಬೆಂಗಳೂರು, ಹಾಂ, ಈಗ ಮತ್ತೆ ಬೆಂಗಳೂರಲ್ಲಿ ಕೆಲಸ ಆಗಿದೆ.
ಕೆಲಸ ಸಿಗ್ಲಿ ಅಂತ ಇಲ್ಲಿ ಹರಕೆ ಹೊತ್ಕೊಂಡಿದ್ರಾ?
ಇಲ್ಲಿ ಬಂದಮೇಲೆ ಎಲ್ಲ ಒಳ್ಳೆಯದಾಯ್ತು ನಮಗೆ.
ನನ್ನ ಹೆಸರು ರವಿ ಅಂತ, ನಮ್ಮ ಹೆಂಗಸ್ರ ಹೆಸರು ಭಾಗ್ಯ ಅಂತ maluru ನಮ್ಮದು. ನಾವು ಪ್ರತಿ ವಾರ ಬರ್ತೀವಿ ಇಲ್ಲಿ, ಪ್ರತಿ ವಾರ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಮತ್ತು ನನ್ನ ಮಗ ಮಾಸ್ಟರ್ಸ್ ಮಾಡಿಸ್ಬೇಕು ಅಂತಂದ್ಬಿಟ್ಟು ಫಾರಿನಲ್ಲಿ ಅಂದ್ಕೊಂಡಿದ್ದ. ಅದು ಇಲ್ಲಿ ಬಂದಾದಮೇಲೆ ಅದು ನೆರವೇರಿದೆ. ಇವಾಗ ಮಾಸ್ಟರ್ಸು ಮಾಡಿದ್ದಾನೆ, ಪ್ಲಸ್ ಅಲ್ಲಿ ಕೆಲಸ ಕೂಡ ಸಿಕ್ಕಿದೆ UKನಲ್ಲಿ, ಇಂಗ್ಲೆಂಡಲ್ಲಿ. ಎಲ್ಲ ಸ್ವಾಮಿ ಮಹಿಮೆ, ತುಂಬ ಒಳ್ಳೇದಾಗಿದೆ, ತುಂಬ ಒಳ್ಳೇದಾಗಿದೆ. ಇಲ್ಲಿ ಬಂದಾದ್ಮೇಲೆಲ್ಲ ತುಂಬ ಒಳ್ಳೇದಾಗಿದೆ ನಮಗೆಲ್ಲ. ಮಗಳು ಡೆಂಟಲ್ ಮಾಡ್ತಿದ್ದಾಳೆ, ಅದು ಇಲ್ಲಿ ಬಂದಾದ್ಮೇಲೆ ನಾವು ಅಂದ್ಕೊಂಡಿದ್ದು ಎಲ್ಲ ನೆರವೇರಿದೆ. ತುಂಬ ನೆಮ್ಮದಿ ಸಿಗುತ್ತೆ ಇಲ್ಲಿ ಬಂದಾಗ. ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣೋತ್ಸವ ಮಾಡ್ತಿದ್ರೆ, ಅದಾದ್ಮೇಲೆ ತಿರ್ಗಾ ವಾರ ವಾರ ಬಂದು ಪೂಜೆ ಮಾಡಿಸ್ತಾರೆ.
ಅದಾದ್ಮೇಲೆ ಒಳ್ಳೇದಾಯ್ತಾ?
ಹಾಂ, ಎಲ್ಲ ಒಳ್ಳೇದಾಗಿದೆ. ಎಲ್ಲ ಬಂದಾದ್ಮೇಲೆಲ್ಲ ಒಳ್ಳೇದ, ಒಂದೊಂದೇ ಒಂದೊಂದೇ ನೆರವೇರ್ತಾ ಇಲ್ಲ. ಕಲ್ಯಾಣ ಹಾಂ, ಸಿಕ್ಕಿದೆ ಕೆಲಸ.
ಈಗ ಫಾರಿನಲ್ಲಿ ಕೆಲಸ ಸಿಕ್ಕಿದ್ದೀರಣ್ಣ ನಿಮ್ಮ ಮನೆಗೆ?
ಹೋಗ್ತೀವಿ UKನಲ್ಲಿ ನಾಟಿಂಗಮ್ ಅಂತ ಅದು ಮಾಡ್ತಾರೆ.
ಈಗ ಬಂದಿದ್ದೀರಣ್ಣ ದೇವಸ್ಥಾನಕ್ಕೆ?
ಇಲ್ಲ, ಬಂದಿಲ್ಲ, ಅದು ಡಿಸೆಂಬರಲ್ಲಿ ಬರ್ತಾರೆ.
ಹರಿ ಓಂ. ಯಾಸಾ ಪದ್ಮಾಸನಸ್ಥಾ ವಿಪುಲಗಣಿತಡಿ ಪದ್ಮಭದ್ರಾಯತಾಕ್ಷೀಂ ಗಂಭೀರಾವರ್ತನಾಭಿಸ್ತನ ಪರಿಣಮಿತ ಶುಭ್ರವಸ್ತ್ರೋತ್ತರೀಯಾಯ್ ಲಕ್ಷ್ಮೀ ನಿರ್ವರ್ಗಚಂದ್ರೇ ಮಣಗಣಗಮಿತಸ್ಥಾಪಿತ ಹೇಮಕುಂಭೇ ನಿತ್ಯಂ ಸಾಮೋಸತು ಗೃಹೇ ಸರ್ವಮಾಂಗಲ್ಯಯುಕ್ತಾಂ ಲಕ್ಷ್ಮೀಂ ಕ್ಷೀರಸಮುದ್ರರಾಜಲಯಾಂ ಶ್ರೀರಂಗಧಾಮೇಶ್ವರೀಂ ಭಾಸೇ ಭೂತಸಮಸ್ತದೇವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧವಾ ಬ್ರಹ್ಮೇಂದ್ರಗಂಗಾಧರಾ ತ್ವಾಂ ತ್ರೈಲೋಕ್ಯಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದಪ್ರಿಯಾಂ.
ಫೋಟೋ ತಗೊಳ್ಳಿ, ಫೋಟೋ.
ಯಜ್ಞೈರ್ಯಜ್ಞಮಯಜಂತದೇವಾಃ ते अनागं महिमानसयन्ते यत्र पूर्वे साध्या सन्ति देवाः. चक्षुषे यो पश्यपदमोरसः तस्य वा वेदयः।